ಅಂದ್ರೆ ಬೆಂಗಳೂರನ್ನ ನೋಡಕ ಆಗಲ್ಲ ತೋದು ತಪ್ಪಡಿ ಆಗುತ್ತೆ. ಊರ ಮಕ್ಕಳು ನನವೇ. ಹ್ಮ್. ಎರಡು ಮನೆಯದು ನೀರು. ಫಸ್ಟ್ ನಾನು ಬಂದು ಐದು ವರ್ಷ ಅನುಭವಿಸಿದೆವಿ. ಇವ್ರು ಬಂದರು ನಾವಿದ್ದೀವಿ ಅಂತ ಒರಕಂಡು ಈ ತರ ವಿಲವಿಲ ಅಂತ ಒತ್ತಾಡಕೊಂಡು ಕಣ್ಣೀರು ಹಾಕಕೊಂಡು ಪರದಾಡೋ ನೋಡಿದ್ರೆ ನಿಮಗೆಲ್ಲ ಚೆನ್ನಾಗಿರುತ್ತಾ ನೀರು ತಳ್ಕಂತ ಐತಿ ನೈಟ್ ಎಲ್ಲಾ ನಾವು ಏನು ಮಾಡಕ ಆಗಲ್ಲ ಅಕ್ಕಿ ಇಲ್ಲ ಬ್ಯಾಳೆ ಇಲ್ಲ ಸಕ್ಕರೆ ಇಲ್ಲ ಎಲ್ಲ ಹೋಗಬಿಟ ನಮ್ಗೆ ಕುಟುಂಬಗಳಿಗೆ ಈ ರೀತಿ ನಷ್ಟ ಆದಾಗ ನಿಮ್ಮ ಜೊತೆಗೆ ಗ್ಯಾರಂಟಿ ನ್ಯೂಸ್ ಸದಾ ಇರುತ್ತೆ ಅಂತ ಹೇಳಿ ಇವತ್ತು ಕೂಡ ಸಾಬೀತು ಮಾಡ್ತಾ ಇದ್ದೀವಿ